ಕೇಂದ್ರ ಸರ್ಕಾರ ಜನರನ್ನ ಲೂಟಿ ಹೊಡೆದಿದೆ. ಮೊದಲು ಬಿಜೆಪಿ ನಾಯಕರು ಉತ್ತರ ಕೊಡಲಿ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿಯವರು ಗಾಳಿಯಲ್ಲಿ ಗುಂಡು ಹಾರಿಸುವುದನ್ನು ಬಿಡಬೇಕು. ಜನರಲ್ಲಿ ಗೊಂದಲ ಮೂಡಿಸುವುದೇ ಬಿಜೆಪಿಯವರು. ಇವರಿಂದ ದೇಶದ ಜನರಿಗೆ ಯಾವುದೇ ಲಾಭವಾಗಿಲ್ಲ. ನಮ್ಮ ಸರ್ಕಾರದ ಬಗ್ಗೆ ಮಾತನಾಡುವ ನೈತಿಕತೆ ಅವರಿಗಿಲ್ಲ ಎಂದರು.
ಸರ್, ನಿನ್ನೆ ನಿನ್ನೆ ರಾತ್ರಿ ನೀವು ಹೋಗಿದ್ರೆ ಸರ್, ಐದಾರು ನಾಯಕರು ಬಿಜೆಪಿ ಮೀಟಿಂಗ್ ಮಾಡಿದ್ರು.
ಆ
ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ನೀವು ಹೋಗಿದ್ರೆ ಸರ್ ನಿನ್ನೆ ರಾತ್ರಿ?
ನಾನು ನಾನು ಇನ್ನೇ ಬರೋದೇ ಲೇಟ್ ಆಯ್ತು.
ಈಗ incoming out going incoming politics ನಲ್ಲಿ ಜನರ ಮಾರಣ ಹೋಮ ಆಗ್ತಾ ಇದೆ ಅಂತ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ಅವರಿಗೆ ಗೊತ್ತು.
ಸರ್, ಕೊನೆ ದಿನ ಅಧಿವೇಶನ ಅಧಿವೇಶನ ಸರಿಯಾಗಿ ಆಗ್ಲಿಲ್ಲ, ಬಂದು ಬರಿಗೈಯಲ್ಲಿ ಹೋಗುವಂತ ಪರಿಸ್ಥಿತಿ ಆಗಿದೆ. ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಸಿ ಎಂ ಅವ್ರಿಗೆ ಯಾವುದೇ ರೀತಿಯಿಂದ ಮನಸ್ಸಿಲ್ಲ. ನಾವು ವಿಸ್ತರಣೆಗೆ ಅವಕಾಶವನ್ನು ಕೇಳಿದ್ವಿ, ಅವಕಾಶ ಕೊಡ್ತಾ ಇಲ್ಲ. ಯಾವುದೇ ರೀತಿಯಂತೆ ಚರ್ಚೆ ಆಗ್ಲಿಲ್ಲ ಸರಿಯಾದಂತ ರೀತಿಯಲ್ಲಿ.
ಯಾರು ಹೇಳಿದ್ರು?
ಚಲವಾದಿ ನಾರಾಯಣ ಸ್ವಾಮಿ ಅವರು.
ಈಗ ಎಷ್ಟು ತಾಸು ಮಾತಾಡಿದ್ದಾರೆ ನೋಡಿ ನೀವು. ಅವಕಾಶ ಅಂತ ಎಲ್ಲರೂ ಕೊಟ್ಟಾಗಿದೆ. ಬರೇ ಕೈಲೇ ಬರೇ ಕೈಲೇ ಹೋಗೋದಂತಂದ್ರೆ ಇವ್ರು ಬಂದಾಗ ಇವ್ರ ಅಧಿಕಾರದಲ್ಲಿದ್ದಾಗ ಎಲ್ಲರಿಗೆ ನಾವು ಸೂಟ್ಕೇಸ್ ಕೊಟ್ಬಿಡ್ತಿದ್ರಂತ. ಆ ಇವರು ಇವ್ರ ಅಧಿವೇಶನ ಇಲ್ಲಿ ನಡೆಸಿದಾಗ ಬಂದವ್ರಿಗೆಲ್ಲ ಕೈಗೆ ಸೂಟ್ಕೇಸ್ ಕೊಟ್ಟು ಕಳಿಸ್ಬಿಡ್ತಿದ್ರಂತ. ಸರ್ಕಾರ ಒಂದು ಇತಿಮಿತಿಯಲ್ಲಿ ನಡೀತತೆ. ಬಹಳಷ್ಟು ಶಾಸಕರು ಎರಡೂ ಮೇಲ್ಮನೆ ಆಗಿರ್ಲಿ ಕೆಳಮನೆ ಆಗಿರ್ಲಿ ತಾಸುಗಟ್ಟಲೆ ಮಾತನಾಡಿದ್ದಾರೆ, ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಅಷ್ಟಕ್ಕೆ ಮಾತ್ರ ನಾನು ಸೀಮಿತವಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಬರೇ ಕೈಲೇ ಬರೋದು ಬರೇ ಕೈಲೇ ಹೋಗೋದು ನನಗೆ ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ.
ಇಲ್ಲ ಸರ್, ನಿಮಗೆ ಅನಿಸ್ತಾ ಇದೆ ಸರ್, ಈ ಸ- ಈ ಸೆಷನ್ ಅಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿದೆ ಅಂತ ನಿಮ್ಗೆ ತೃಪ್ತಿಕರ ಇದೆಯಾ ಸರ್?
ತೃಪ್ತಿ
ತಾಸುಗಟ್ಟಲೆ ಆಗಿದೆ ಅಂತ ಹೇಳ್ತಿದ್ದೀನಿ ನೋಡ್ರಿ. ನಮ್ ನಂಬರ್ ಆಫ್ ಅವರ್ಸ್ ಬಹಳ ಜನ ಮಾತನಾಡಿದ್ದಾರೆ.
ಸರ್, ವಿಶೇಷ ಸರ್, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ಗೆ ವಿಶೇಷವಾದಂತ ಪ್ಯಾಕೇಜ್ ಕೊಡಬೇಕು, ಆ ನಿಟ್ಟಿನಲ್ಲಿ ಸಹಿ ಸಂಗ್ರಹ ಕೂಡ ಆಗಿದೆ.
ರೀ ಸಹಿ ಸಂಗ್ರಹ ಆಗ್ಬೇಕು, ಹೋರಾಟ ಆಗ್ಬೇಕು, ಪ್ಯಾಕೇಜ್ ಸಿಗ್ಬೇಕು, ಜಾಸ್ತಿ ದುಡ್ಡು ಬರ್ಬೇಕಂತ ನಮ್ದು ಕೂಗಿದೆ. ಅದಕ್ಕೇನು ತಪ್ಪೇನಿದೆ? ತಪ್ಪೇನಿದೆ ಅದಕ್ಕೆ?
ದ್ವೇಷ ಭಾಷಣ ಮಸೂದೆಗೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲ, ಅವ್ರ ವಿರೋಧನ ಅವ್ರು ಅವ್ರು ನಾವು ಗೌರವಿಸ್ತೀವಿ. ಆದ್ರೆ ನಮ್ದು ಸರ್ಕಾರ ಇದೆ, ಕಾನೂನು ಮಾಡ್ಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಕಾನೂನು ಮಾಡ್ತಕ್ಕಂಥದ್ದು ಏನ್ ತಪ್ಪಿದೆ? ಅಂದ್ರೆ ಇನ್ ಯಾರು ಬೇಕಿದವ್ರು ಹಿಗ್ಗಮುಗ್ಗ ಬೈದ್ ಬಿಡ್ಬೋದಾ ನೀನು? ನಾನಾಗ್ಲಿ ನೀವಾಗ್ಲಿ ಬೈದ್ ಬಿಡ್ಬೋದಾ? ದ್ವೇಷದವಾಗಿ ಮಾತನಾಡಬಾರ್ದಕ್ಕಂಥದ್ದು ಕಾನೂನಿದೆ, ಅದನ್ನ ಕಾನೂನು ತರ್ತಾ ಇದೀವಿ. ಅದಕ್ಕೆ ಅವ್ರಿಗೇನು ಪ್ರಾಬ್ಲಮ್ ಏನಿದೆ?
ಅದೇ ಸರ್, ಅದೇ ಅದಕ್ಕೆ ಪ್ರಾಬ್ಲಮ್ ಅಂತ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಾಯಕರು ಮತ್ತು ಹಿಂದೂಪರ ಸಂಘಟನೆಯ ಮುಖಂಡರ ಟಾರ್ಗೆಟ್ ಆಗಿ ಇಟ್ಕೊಂಡೇ ಈ ಮಸೂದೆ ತರಲಾಗಿದೆ ಅಂತ ಹೇಳ್ತಾರೆ ಸರ್.
ಅದು ಅವ್ರು ಯಾಕೆ ಹಂಗ ಅನ್ಕೋಬೇಕು?
ಅವ್ರು ಹೇಳ್ತಾ ಇದಾರೆ.
ಅಲ್ಲ, ಅವ್ರು ಯಾಕೆ ಹಂಗ ಅನ್ಕೋಬೇಕು? ಅವ್ರು ಹೇಳ್ತಾರೆ, ನೂರು ಹೇಳ್ತಾರೆ, ಹಂಗ ಏನ್ ಮಾಡ್ಬೇಕು? ಈಗ ಮೋದಿ ಸಾಹೇಬರು ಈಗ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ದೇಶ ಎಲ್ಲಿದೆ ಕೇಳ್ತಾರೆ ಅವ್ರಿಗೆ ಹೋಗಿ. ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಮಾತನಾಡ್ತಾರಲ್ಲ, ಎಷ್ಟು ಜರ್ನಲಿಸ್ಟ್ಗಳು ಅರೆಸ್ಟ್ ಆಗಿ ಹೋಗಿದ್ದಾರೆ, ಯಾರಿಗೆ ಬೇಲ್ ಸಿಕ್ಕಿದೆ ಗೊತ್ತಾ? ಯು ಪಿ, ಒರಿಸ್ಸಾ, ಛತ್ತೀಸ್ಗಢನಲ್ಲಿ ಮರ್ಡರ್ ಆಗಿದ್ದಾರೆ ಜರ್ನಲಿಸ್ಟ್ಗಳು. ಅವ್ರು ಕೇಳಿ ಹೋಗಿ ಪತ್ರಿಕಾ ಸ್ವಾತಂತ್ರ್ಯ ಬಗ್ಗೆ ಅವ್ರೇನ್ ಮಾತನಾಡ್ತಾರೆ?
ಆ ವಾಂಗ್ಚು ಅರೆಸ್ಟ್ ಆಗಿದಾನಲ್ಲ, ಎದಕ್ಕೆ ಅರೆಸ್ಟ್ ಆಗಿದಾನಂತ? ಇನ್ನಾದ್ರೂ ಬೇಲ್ ಸಿಗ್ತಲ್ಲ ಅವರಿಗೆ. ಅವನ ಪರವಾಗಿ ಇದೇ ಭಾರತ ಸರ್ಕಾರ ಬಹಳ ದೊಡ್ಡ ದೊಡ್ಡದು ವಿರುದ್ಧವಾಗಿ ಮಾತನಾಡ್ತಿತ್ತು. ಅವ್ನು ಯಾವಾಗ ಇವ್ರ ವಿರುದ್ಧವಾಗಿ ಓಟ ಹೋರಾಟ ಮಾಡಕ್ ಸ್ಟಾರ್ಟ್ ಮಾಡ್ದ, ಅವನಿಗೆ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ. ಎದ್ರ ಮೇಲೆ ಅರೆಸ್ಟ್ ಮಾಡಿದ್ದಾರೆ? ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ವಾಂಗ್ಚುಗೆ. ಏನ್ರಿ ಅವನು? ಈ ವಾಸ್ ಎನ್ವೈರ್ಮೆಂಟಲಿಸ್ಟ್ ಅವನು. ಅವ್ನು ತಂದಷ್ಟು ಬದಲಾವಣೆ ಆ ಕಡೆ ಲಡಾಖ್ನಲ್ಲಿ, ಲೇ ಲಡಾಖ್ನಲ್ಲಿ ಯಾರು ಮಾಡಿರಲಿಲ್ಲ. ಅವನಿಗೆ ಕರ್ಕೊಂಬಂದು ಇವತ್ತು ಕುಂದಿರ್ಸಿದ್ರೆ ಯಾರು ಕೇಳೋದಿಲ್ಲ, ಮಾತಾಡೋದಿಲ್ಲ. ಹೆಡ್ಲೈನ್ಸ್ಗಳು ಇಡೀ ದೇಶದಲ್ಲಿ ದಿನ ಬೆಳಗಿದ್ರೆ ಚೇಂಜ್ ಆಗ್ತವೆ ಹೆಡ್ಲೈನ್ಸ್ಗಳು. ಅವ್ರಿಗೆ ಏನ್ ಬೇಕು ಅದೇ ಹೆಡ್ಲೈನ್ಸ್ ಇರುತ್ತೆ ಅಷ್ಟೇ. ಏನ್ ರೀಸನ್ ವಾಂಗ್ಚು ಅರೆಸ್ಟ್ ಆಗ್ಲಿಕ್ಕೆ? Why is he not getting bail? On what purpose he's been arrested? National security threat ಅಂತ ಅರೆಸ್ಟ್ ಮಾಡಿದ್ದಾರೆ ಅವರಿಗೆ. ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಅಂತ ಅರೆಸ್ಟ್ ಮಾಡಿದ್ದಾರೆ ಅವನಿಗೆ. ಏನ್ ನಡೀತದ ಪಿಕ್ಚರ್ ನಡೆಸಿದ್ರೆ ಏನ್ ಮಾಡಕ್ಕಾಗ್ತದೆ ಹೇಳ್ರಿ?
ಸರ್, ಅದೇ ರಾಜ್ಯದಲ್ಲಿ ಅಭಿವೃದ್ಧಿ ಉಚಿತ, ಆ, ಲೂಟಿ ಖಚಿತ ಅಂತೇಳಿ ಹೇಳ್ತಿದ್ದಾರೆ ಸರ್. ಐದ್ ಸಾವಿರ ಕೋಟಿ ಎಲ್ಲಿ ಹೋಯ್ತು ಅನ್ನೋ ಪ್ರಶ್ನೆಯನ್ನ ಮಾಡ್ತಾರೆ.
ನೋಡಿ, ಐದ್ ಸಾವಿರ ಕೋಟಿ ಯಾವ್ದು ಹಗರಣ ಆಗಿಲ್ಲ.
ಅದನ್ನ ಹೇಳೋರು ಯಾರಿಲ್ಲ.
ಸುಮ್ಮನೆ ಇದನ್ನೆಲ್ಲ ಮಾತನಾಡೋದು ಸರಿನೂ ಅಲ್ಲ. ಆಮೇಲೆ ಅಲಿಗೇಷನ್ಸ್ ಮಾಡಬೇಕು, ಒಂದ್ ತಕ್ಕ ಅಲಿಗೇಷನ್ಸ್ ಮಾಡಿದ್ರೆ ಓಕೆ. ಎರಡು ತಿಂಗಳ ದುಡ್ಡು ಹೋಗಿಲ್ಲ, ಅದಕ್ಕೆ ಐದ್ ಸಾವಿರ ಕೋಟಿ ಎಲ್ಲಿಂದ ಲೂಟಿ ಆದಂಗೆ ಆಗ್ತತೆ? ಏನ್ ಟೆಂಡರ್ ಆಗಿದ್ಯಾ? ಏನ್ ಬೇರೆ ಅಕೌಂಟಿಗೆ ಏನಾರ ಹೋಗಿದ್ಯಾ? ಏನ್ರಿ ಹಿಂಗ್ ಮಾತಾಡ್ತಾರೆ?
Vinod Kolkar, K M M news, Belagavi.